ಹಿಂದುತ್ವ ವೀರರ ಒಂದು ಮಣ್ಣಿನ ಭೂಮಿ ಮಂಗಳೂರಿನಲ್ಲೇ ರಸ್ತೆಯಲ್ಲಿ ನಮಾಜ್ ಮಾಡೋಂಥ ಒಂದು ದುಷ್ಟಶಕ್ತಿಗಳ ಪ್ರಯತ್ನ ಯಶಸ್ವಿ ಆಗಿದೆ ಅಂತ ಹೇಳೋದಕ್ಕೆ ನನಗೆ ತುಂಬ ನೋವಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ನನಗೆ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಗೃಹಮಂತ್ರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ, ರಸ್ತೆಯಲ್ಲಿ ನಮಾಜ್ ಮಾಡೋಕ್ಕೆ ನೀವು ಅವಕಾಶ ಕೊಟ್ಟು, ಇದಲ್ಲದೆ ಅವ್ರು ಹೇಳ್ತಾರೆ ಮುಸಲ್ಮಾನರು ರಸ್ತೆಯಲ್ಲಿ ನಮಾಜ್ ಮಾಡಿ ಬಂದಿರೋಂಥವ್ರು ಮೆಸೇಜ್ ಕೂಡ ಕಳಿಸಿದ್ದಾರೆ, ಇದು ನಮ್ಮ ಸರ್ಕಾರ, ನಾವು ಓಟ್ ಹಾಕಿ ಗೆಲ್ಲಿಸಿದ್ದೇವೆ, ನಾವು ಇಷ್ಟ ಪಡೆಯುವ ಜಾಗದಲ್ಲಿ ನಮಾಜ್ ಮಾಡ್ತೇವೆ, ಈ ರಾಜ್ಯ ನಮ್ಮ ಟಿಪ್ಪು ಸುಲ್ತಾನದು ಅಂತ ನೆನಪಿರಲಿ ಅನ್ನೋಂಥ ಮೆಸೇಜನ್ನು ಒಬ್ಬ ಮುಸಲ್ಮಾನ್ ಗೂಂಡ ರಾಷ್ಟ್ರದ್ರೋಹಿ ಕಳಿಸ್ತಾನೆ ಅಂತಂತಾದರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದುಕಿದಾರೋ, ಗೃಹಮಂತ್ರಿ ಬದುಕಿದಾರೋ, ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅಂತ ನಾನು ಪ್ರಶ್ನೆ ಕೇಳಬೇಕಾಗತ್ತೆ. ಯಾಕೆ ಅಂತಂದರೆ ರಸ್ತೆಯಲ್ಲಿ ನಮಾಜ್ ಇವತ್ತು ಮಾಡ್ತಾರೆ, ನಾಳೆ ಪ್ರತಿ ಮನೆ ಒಳಗೂ ಬಂದು ನಮಾಜ್ ಮಾಡ್ತಾರೆ. ಮುಖ್ಯಮಂತ್ರಿಗಳ ಮನೆಗಿರ್ಬೋದು, ಗೃಹಮಂತ್ರಿಗಳ ಮನೆಗಿರ್ಬೋದು, ಹಿಂದೂ ಸಮಾಜದ ಯಾರದೇ ಮನೆಗೆ ಬಂದು ನಮಾಜ್ ಮಾಡ್ತಾರೆ. ಈಗಾಗಲೇ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಮತ್ತು ಉತ್ತರ ಕನ್ನಡದಲ್ಲೆಲ್ಲ ಮನೆ ಬಂದು ಗೋವನ್ನ ಕಳ್ತನ ಮಾಡ್ಕೊಂಡು ಹೋಗ್ತಾರೆ, ಕರುಣ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಪ್ರಶ್ನೆ ಕೇಳಿದ್ರೆ ಚಾಕು ತೋರಿಸೋಂಥ ವ್ಯವಸ್ಥೆ ಇವತ್ತು ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಕನ್ನಡ ಇರಬೇಕಾದ್ರೆ ಈಗ ಈ ರೀತಿ ರಸ್ತೆಯಲ್ಲೇ ನಮಾಜ್ ಮಾಡೋಂಥ ಒಂದು ಪ್ರಯತ್ನ ನಡೆಸಿದಾರಲ್ಲ, ಅದರಲ್ಲಿ ಯಶಸ್ವಿನೂ ಆಗಿದಾರಲ್ಲ. ಈ ನಿಮಿಷದ ತನಕ ಸರ್ಕಾರ ಏನು ಮಾಡಿದೆ, ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದೆ? ರಾಷ್ಟ್ರದ್ರೋಹಿಗಳನ್ನು ಇವತ್ತು ಬಂಧನ ಮಾಡೋದ್ರಲ್ಲಿ ಮಾನ್ಯ ಗೃಹಮಂತ್ರಿಗಳ ಯಶಸ್ವಿ ಆಗಿದ್ದಾರಾ? ಪೊಲೀಸ್ ಇಲಾಖೆ ಬದುಕಿದೆಯೋ ಸತ್ತಿದೆಯೋ? ಚನ್ನಗಿರಿನಲ್ಲಿ ಯಾವನೊಬ್ಬ ಮುಸಲ್ಮಾನ್ ಸತ್ತ ಅಂತಿದ್ದಂಗೆನೆ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀರಿ. ಏನು ತಪ್ಪು ಮಾಡಿದ್ರು ಅವರು? ಒಂದು ಕಡೆ ಗೃಹಮಂತ್ರಿಗಳು ಹೇಳ್ತಾರೆ ಅವನು ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು 7 ನಿಮಿಷದಲ್ಲಿ ಅವ್ನು ಸತ್ತ ಅಂತ. ಹಾಗಾದ್ರೆ 7 ನಿಮಿಷದಲ್ಲಿ ಸತ್ತಂಥ ವ್ಯಕ್ತಿಗೆ ನೀವು ಪೊಲೀಸ್ ಆಫೀಸರ್ಗಳನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರಿ? ಯಾಕೆ ಅವ್ರ ಬಗ್ಗೆ ಕ್ರಮ ತಗೋತಿದ್ದೀರಿ? ಮುಸಲ್ಮಾನರ ಬಗ್ಗೆ ಮೆರವಣಿಗೆ ಮಾಡಿದ್ರಲ್ಲ, ಸಾಕಷ್ಟು ಸಾವಿರಾರು ಜನ ಸೇರ್ಕೊಂಡು ಅವ್ರ ಬಗ್ಗೆ ಕ್ರಮ ತಗೊಂಡ್ರ? ನಾನು ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯದಲ್ಲಿರೋಂಥ ಸರ್ಕಾರ ಕೇವಲ ಮುಸಲ್ಮಾನರು ಏನು ಬೇಕಾದ್ರೂ ಮಾಡ್ಬೋದು, ಪಾಕಿಸ್ತಾನ ಅಲ್ಲ ಸ್ವಾಮಿ, ಹಿಂದೂಸ್ತಾನ. ದಕ್ಷಿಣ ಕನ್ನಡ, ಮಂಗಳೂರು ಯಾವ ಕಾರಣಕ್ಕೂ ಮಂಗಳೂರು ಪಾಕಿಸ್ತಾನದ ಒಂದು ಜಿಲ್ಲೆ ಅಲ್ಲ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇನೆ, ಸಂಜೆ ಒಳಗಡೆನೆ ಯಾರ್ಯಾರು ಆ ರಾಷ್ಟ್ರದ್ರೋಹಿಗಳು ರಸ್ತೆಯಲ್ಲಿ ನಮಾಜ್ ಮಾಡಿದಾರೋ, ವಿಡಿಯೋದಲ್ಲಿ, ಟಿವಿಗಳಲ್ಲಿ, ಪತ್ರಿಕೆಗಳಲ್ಲಿ ಬಂದಿದೆ, ಅವ್ರು ಅಷ್ಟು ಜನಕ್ಕೂ ಅರೆಸ್ಟ್ ಮಾಡಿ ಅವ್ರ ಮೇಲೆ ಗೂಂಡಾ ಕೇಸ್ ಹಾಕಿ ಅವ್ರ ಬಗ್ಗೆ ರಾಷ್ಟ್ರದ್ರೋಹಿ ಕೇಸ್ಗಳನ್ನು ಅವ್ರ ಬಗ್ಗೆ ಅರೆಸ್ಟ್ ಮಾಡಬೇಕು. ಇಲ್ಲ ಅಂತಂದರೆ ಇಡೀ ಹಿಂದೂ ಸಮಾಜ ಜಾಗೃತಿ ಆಗಬೇಕಾಗತ್ತೆ. ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಇದೇ ಉಡುಪಿನಲ್ಲಿ ಕೂಡ ಇದೇ ರೀತಿ ಆ ಒಂದು ಅದಲ್ಲ ಹಿಜಾಬ್ ಪ್ರಕರಣ ನಡೆದಿದ್ದಿದೆ ಉಡುಪಿನಲ್ಲಿ, ಅಲ್ಲಿಂದ ಶುರುವಾಯಿತು. ಶುರುವಾಗಿ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ರಾಷ್ಟ್ರಭಕ್ತರು ಜಾಗೃತ ಆದರು, ಹಿಂದೂ ಸಮಾಜ ಜಾಗೃತಿ ಆಯಿತು. ಕೋರ್ಟ್ ಕೂಡ ನ್ಯಾಯಯುತವಾಗಿ ಹಿಂದೂ ಸಮಾಜ ಪರವಾಗಿ ಬಂತು. ಆ ಒಂದು ಹಿಜಾಬ್ ವ್ಯವಸ್ಥೆ ಇವತ್ತು ದೂರವಾಗಿದೆ. ಅದೇ ರೀತಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ರಸ್ತೆಯಲ್ಲಿ ನಮಾಜ್ ಮಾಡೋಕ್ಕೆ ನೀವು ಅವಕಾಶ ಕೊಟ್ಟಿದ್ದು ಮೊದಲನೇ ತಪ್ಪು. ಅದಲ್ದೇ ನಾವು ಓಟ್ ಹಾಕಿದ್ದೀವಿ, ನಾವು ಗೆಲ್ಲಿಸಿದ್ದೀವಿ, ಇದು ಟಿಪ್ಪು ಸುಲ್ತಾನ್ ರಾಜ್ಯ ಅಂತ ಹೇಳ್ತಾ ಇರೋಂಥ ಮುಸಲ್ಮಾನ್ ರಾಷ್ಟ್ರದ್ರೋಹಿಗಳ ಬಗ್ಗೆ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.
ಪೊಲೀಸ್ ಸ್ಟೇಷನ್ಗಳಿಗೆ.
ಗೃಹ ಮಂತ್ರಿಗಳು, ನಾನು ಅದಕ್ಕೋಸ್ಕರ ಹೇಳಿದೆ, ನೀವು ಯಾವುದೇ ಕಾರಣಕ್ಕೂ ಗೃಹ ಮಂತ್ರಿಗಳಾಗಿರೋಕ್ಕೆ ಯೋಗ್ಯರಲ್ಲ. ನಿಮಗೆ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಸೆಕ್ಯೂರಿಟಿ ಕೊಡೋದಾದ್ರೆ ಜನಕ್ಕೆ ಹೆಂಗೆ ಸೆಕ್ಯೂರಿಟಿ ಕೊಡ್ತೀರಿ ನೀವು? ಅದಕ್ಕೋಸ್ಕರ ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ, ಇದು ಹಿಂದೂ ಸಮಾಜ, ಇದು ಹಿಂದೂ ರಾಷ್ಟ್ರ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹಿಂದುತ್ವಕ್ಕೆ ಅಪಮಾನ ಆಗಂತ ಒಂದು ಕೃತ್ಯವನ್ನು ಕೂಡ ನಾವು ಸಹಿಸಲ್ಲ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು ರಸ್ತೆಯಲ್ಲಿ ನಮಾಜ್ ಮಾಡಿದ್ದಾರೆ ಅವರಷ್ಟೂ ಜನದ ಬಗ್ಗೆ ಕ್ರಮ ತಗೋಬೇಕು. ಅದೇ ರೀತಿ ಈ ರೀತಿ ಟಿಪ್ಪು ಸುಲ್ತಾನನ ನಾಡಿದು ಅನ್ನೋಂಥ ಮಾತನ್ನು ಮೆಸೇಜ್ ಕಳಿಸಿರಲ್ಲ ಅಂತ ರಾಷ್ಟ್ರದ್ರೋಹಿಗಳ ಬಗ್ಗೆಯೂ ಕೂಡ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೇನೆ. ಉಡುಪಿ ಗ್ಯಾಂಗ್ ವಾರ್ ಆಗಿದೆ, ಅನೇಕ ಕೊಲೆಗಳಾಗ್ತಾ ಇದೆ, ನೇಹಾ ಕೊಲೆ ಆಯಿತು, ಈ ಥರದ್ದು ಬೇಕಾದಷ್ಟಿದೆ. ಪ್ರತಿಯೊಂದನ್ನು ಕೂಡ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಅದನ್ನು ಸಮರ್ಥನೆ ಮಾಡಿ ಹೇಳಿಕೆ ಕೊಡ್ತಿರೋದು ಖಂಡನೀಯ, ನಾಚಿಕೆಗೇಡು. ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತೇನು ಮಂಗಳೂರಿನಲ್ಲಿ ನಮಾಜ್ ಮಾಡಿದ್ದಾರೆ ರಸ್ತೆಯಲ್ಲಿ, ಇದ್ರ ಬಗ್ಗೆ ತುರ್ತು ಕ್ರಮ ತಗೋಬೇಕು. ಇಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜ ಜಾಗೃತಿ ಆಗಬೇಕಾಗತ್ತೆ. ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ.